Hi, welcome back to my Saru Shivu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ದಿನ ನಾನು ಸೀರೆಯಲ್ಲಿ ಡ್ರೆಸ್ ಕಟಿಂಗ್ ಮಾಡೋದ್ರ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಒಂದು ಸಾಧಾರಣ ಜಾರ್ಜೆಟ್ ಸೀರೆ ಕಟ್ ಮಾಡಿ, ಸಿಂಪಲ್ಲಾಗಿರೋ ಸೀರೆನ ಕಟ್ ಮಾಡಿ ಚೆನ್ನಾಗಿ ಡ್ರೆಸ್ ಹೊಲಿದ್ರೆ, ಸ್ಟಿಚಿಂಗು ನಮಗೆ ಫಿಟ್ನೆಸ್ ಇಟ್ಟು ನೀಟಾಗಿ ಡ್ರೆಸ್ ಹೊಲಿದ್ರೆ ಚೆನ್ನಾಗಿ ಕಾಣುತ್ತೆ. ಮತ್ತು ಇದನ್ನು ಅಂಬ್ರೆಲಾ ಟೈಪ್ ನಾನು ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಬನ್ನಿ ಸ್ನೇಹಿತರೆ, ಕಟಿಂಗ್ ಸ್ಟಾರ್ಟ್ ಮಾಡೋಣ. ಈಗ ನಾನು ಈ ಸೀರೆನ ಚೌಕಾಕಾರವಾಗಿ ಎರಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಕಿದ ಸೀರೆನ ಒಂದು ಸೈಡಲ್ಲಿ ಬಿಟ್ಟಿದ್ದೀನಿ. ಬಿಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಈ ಚೌಕಾಕಾರವಾಗಿ ಫೋಲ್ಡ್ ಮಾಡಿಟ್ಟಿರೋ ಪೀಸ್ನ ನಾನು ಕಟ್ ಮಾಡಿ ತೋರಿಸ್ತೀನಿ ಇವಾಗ ನೋಡಿ. ಇದು ಡ್ರೆಸ್ ಕಟಿಂಗು ಮತ್ತು ಸೀರೆಲಿ ಮಾಡ್ತಾ ಇರೋದ್ರಿಂದ ಇದು ಸ್ವಲ್ಪ ಸೀರೆ ತುಂಬ ಜಾರುತ್ತೆ. ಅದರಿಂದ ನೋಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಲ್ಲಿ ಪೀಸ್ನ ಸರಿಯಾಗಿ ಜೋಡಿಸ್ಕೊಂಡು ನೀಟಾಗಿ ನೋಡಿ ಸ್ನೇಹಿತರೆ, ಈ ಥರ ನಾನು ಎರಡು ಫೋಲ್ಡಾಗಿ ತೊಗೊಂಡಿದ್ದೀನಿ ಅದನ್ನು ಚೌಕಾಕಾರದಲ್ಲಿ. ಅದನ್ನು ನಾನು ನಾಲ್ಕು ಮೂಲೆ ಇದೆ, ನಾಲ್ಕು ಮೂಲೆಯಲ್ಲಿ ಈ ನಾಲ್ಕು ಮೂಲೆಯಲ್ಲಿ ಎರಡು ಮೂಲೆನ ಹಿಂಗೆ ಹಿಡಿದು ಇನ್ನೊಂದು ಮೂಲೆಗೆ ಎರಡು ಮೂಲೆನ ಸೇರಿಸ್ತಾ ಇದ್ದೀನಿ ಆಪೋಸಿಟಾಗಿ. ಈ ಥರ ಸೇರಿಸಿ ಇಟ್ಕೊಂಡಿರ್ತೀನಿ. ಅದು ಪೀಸ್ ಆ ಕಡೆ ಅಂದರೆ ಆ ಕಡೆನೇ ಜಾರುತ್ತೆ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ನಾವು ಒಂದೇ ಸಮ ಒಳಗಡೆ ಯಾವುದು ಫೋಲ್ಡಿಂಗ್ ಇರಬಾರ್ದು. ನಿಮ್ಮ ಸೀರೆಯಲ್ಲಿ ಏನಾದರೂ ಬಾರ್ಡ್ರ್ ಬಂದಿದ್ದರೆ ಬಾರ್ಡ್ರನ್ನ ಕಟ್ ಮಾಡಿ ತೆಗಿಬೋದು. ತೆಗೆದುಬಿಟ್ಟು ನೀವು ಅದನ್ನು ಸಹ ಇದೇ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಬಾರ್ಡ್ರು ಸೀರೆಯಲ್ಲೇ ಬಂದಿರೋ ಬಾರ್ಡ್ರ್ ಆಗಿದ್ದರೆ ಅದು ಚೆನ್ನಾಗಿರುತ್ತೆ, ಲುಕ್ಕ ಕಾಣುತ್ತೆ. ಅದಕ್ಕೆ ನಾನು ಬಾರ್ಡ್ರನ್ನ ಕಟ್ ಮಾಡಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ಗೆ ನಾನು ಮೆಜರ್ಮೆಂಟ್ ಹಾಕೋತಾ ಇದ್ದೀನಿ. ಇದು ಸ್ನೇಹಿತರೆ, ಇದನ್ನು ನಾವು 9 ಇಂಚಿಂದ 13 ಇಂಚು ಒಳಗಡೆ ತಗೋಬೇಕಾಗುತ್ತೆ ಸೈಜ್ನ. 9 ಇಂಚ್ ತಗೊಂಡ್ರೆ ಅದು ಸ್ಮಾಲ್ ಸೈಜ್ ಬರುತ್ತೆ. 13 ಇಂಚ್ ತೊಗೊಂಡ್ರೆ, 13 ಇಂಚು ತೊಗೊಂಡ್ರೆ ಅದು ದೊಡ್ಡ ಸೈಜ್ ಬರುತ್ತೆ. ನಾವು ಇದನ್ನು ಇದ್ರ ಮಧ್ಯದಿಂದ ನೋಡಿಬಿಟ್ಟು ಕಟ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ತೊಗೋಬೋದು. ನಾನು ಒಂದು ಅಂದಾಜು ಮೇಲೆ ನಿಮಗೆ ಹೇಳಿದ್ದು. ನಾನು ಕಟಿಂಗ್ ಮಾಡಬೇಕಾದ್ರೆ ನಾನು ಕರೆಕ್ಟಾಗಿ ನಾನು ಸೈಜ್ ಪ್ರಕಾರ ತೊಗೊಂಡಿದ್ದೀನಿ. ನೀವು ಅದೇ ಥರ ಮಾಡ್ಕೊಳ್ಳಿ. ಇದೇನಾದರೂ ನಾವು ಮೆಜರ್ಮೆಂಟ್ ಜಾಸ್ತಿ ಮಾಡಿ ಕಟ್ ಮಾಡಿಬಿಟ್ರೆ ಅದನ್ನು ನಾವು ಅಡ್ಜಸ್ಟ್ಮೆಂಟಾಗಿ ಫಿಲ್ಟ್ ಹಿಡಿಬೋದು. ಇಲ್ಲ ನೆಕ್ಸ್ಟು ಬೇಕಾದ್ರೆ ಯೋಕ್ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಫಿಲ್ಟಾಗೆ ನಾವು ಆ ಡ್ರೆಸ್ನ ಹೊಲ್ಕೋಬೋದು. ಫಿಲ್ಟ್ ಇಟ್ಟು ಫುಲ್ಲು ಅಂಬ್ರೆಲಾ ಥರ ಹೊಲಿಬೋದು. ನಾವು ಕಟ್ ಮಾಡಿರೋಂಥ ಮೆಜರ್ಮೆಂಟಿಂದ ಬಾಟಮ್ಗೆ ನಾವು ಒಂದೇ ಸಮ ಅಳತೆ ಇಟ್ಕೊಂಡು ಈ ಥರ ಟೇಪ್ ಇಟ್ಕೊಂಡು ಒಂದು ಇದರಲ್ಲಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಫುಲ್ಲು ರೌಂಡ್ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಶೇಪ್ ನೀಟಾಗಿ ಬರುತ್ತೆ, ರೌಂಡ್ ಶೇಪ್ ನೀಟಾಗಿ ಕಾಣಿಸುತ್ತೆ. ಅದು ನಾನು ಫುಲ್ಲು ಮೆಜರ್ಮೆಂಟ್ ಅಂದರೆ ಮೇಲಿಂದ ಕೆಳಗಡೆಗೆ 29 30 ತೊಗೊಂಡಿದ್ದೀನಿ. ಅದು ನಮಗೆ ಲೆಂತ್ ಸಾಕಾಗ 30 ಇಂಚು ತೊಗೊಂಡಿದ್ದೀನಿ. ಲೆಂತ್ ನಮಗೆ ಸಾಕಾಗುತ್ತೆ, ಯಾಕೆಂದರೆ ಬಾಡಿ ಪೀಸ್ ಮೇಲುಗಡೆ ಬೇರೆ ಇರುತ್ತೆ, ಮೇಲುಗಡೆನೇ ಟಾಪೇ ಬೇರೆ ಇರುತ್ತೆ, ಕೆಳಗಡೆ ಬಾಟಮೇ ಬೇರೆ ಇರುತ್ತೆ. ಟಾಪ್ನು ಸಹ ನಾವು ಒಂದು ಅಳತೆಲಿ ಕಟ್ ಮಾಡೋದು ತೋರಿಸ್ತೀನಿ ನೆಕ್ಸ್ಟು, ನೋಡ್ತಾಯಿರಿ. ಇದು ನೋಡಿರಿ, ಈ ಥರ ಶೇಪ್ ಆಗಿದೆ ಇದು ಕಟ್ ಮಾಡಿದ್ಮೇಲೆ. ಬಾರ್ಡ್ರ್ ಒಂದು ಕಡೆ ಬಂದಿದೆ. ಬಾರ್ಡ್ರ್ ಫ್ರಂಟ್ ಕಡೆಗೆ ಬರೋ ಥರ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಲುಕ್ಕಾಗಿ ಕಾಣಿಸುತ್ತೆ. ಬೇಕಿದ್ರೆ ನಾವೇನಾದರೂ ಡಿಸೈನ್ ಮಾಡ್ಕೋಬೋದು ಅದನ್ನು ಫ್ರಂಟಲ್ಲಿದ್ದರೆ.
ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ಈಗ ಬಾಟಮ್ ಕಟ್ಟಾಗಿದೆ ಅಂಬ್ರೆಲಾ ಟೈಪಲ್ಲಿ. ಈ ಮೇಲ್ಗಡೆ ಟಾಪ್ನ ಕಟ್ ಮಾಡ್ಕೋಬೇಕು. ಇದು ಮೇಲ್ಗಡೆ ಸ್ವಲ್ಪ ಬಾರ್ಡ್ರನ್ನ ತೆಗೆದು ಬಿಡೋಣ. ಹಾಗೆ ಇದು ಸ್ಟಿಚ್ ಮಾಡೋ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ನೋಡ್ತಾಯಿರಿ ನೀವು, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಹಾಗೆ ಈ ಕಟ್ ಮಾಡ್ತಾ ಇರೋ ಪೀಸ್ನ ನಾವು ಲೂಫ್ ಥರನೂ ಯೂಸ್ ಮಾಡ್ಬೋದು. ಹಿಂದೆಗಡೆ ನಾವು ದಾರ ಕಟ್ಟೋಕ್ಕೆ ಯೂಸ್ ಮಾಡ್ತೀವಲ್ಲ, ದಾರನ ನಾವು ಈ ಬಟ್ಟೆನಲ್ಲೇ ಹೊಲ್ಕೊಳ್ಳೋದ್ರಿಂದ ಅದು ಸಹ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ನಲ್ಲಿ ನಾವು ಬಟ್ಟೆನಲ್ಲಿ ಕಟ್ ಮಾಡಿರೋದೇ ಹೊಲ್ಕೋಬೇಕಾಗುತ್ತೆ ಚೆನ್ನಾಗಿ ಲುಕ್ಕಾಗಿ ಕಾಣಬೇಕಂದ್ರೆ. ಸೀರೆಗೆ ಬೇಕಾದರೆ ಗೋಲ್ಡ್ ಕಲರು ಮತ್ತು ಬೇರೆ ಕಲರ್ ಕಲರ್ ಬರುತ್ತೆ, ಅದನ್ನ ಯೂಸ್ ಮಾಡ್ಬೋದು. ಡ್ರೆಸ್ಸಿಗೆ ಮಾತ್ರ ಬಟ್ಟೆಲಿ ಹೊಲ್ದಿರೋದು ಹಾಕಿದ್ರೇ ಚೆಂದ. ಈಗ ಮೆಜರ್ಮೆಂಟ್ಗೆ ಹಾಕೋತಾ ಇದ್ದೀನಿ ಸ್ನೇಹಿತರೆ ಫ್ರಂಟ್ ಬ್ಯಾಕಿಗೆ. ನಾನು ಫ್ರಂಟ್ ಬ್ಯಾಕು ಡಬಲ್ ಫೋಲ್ಡ್ ಮಾಡ್ಕೊಂಡಿರಲಿಲ್ಲ. ಫಸ್ಟು ನನಗೆ ಎಷ್ಟು ಬೇಕು ಅಷ್ಟು ಫೋಲ್ಡ್ ಮಾಡಿ ಇವಾಗ ಡಬಲ್ ಫೋಲ್ಡ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ನಾನು ಮಾಮೂಲಿ ಈಗ ಬ್ಲೌಸ್ ಕಟ್ಟಿಂಗ್ಗೆ ನಾವು ಹೆಂಗೆ ಮಾಡ್ತೀವಿ ಅದೇ ಥರ ಮಾಡಬೇಕಾಗುತ್ತೆ. ಆದರೆ ಬ್ಲೌಸ್ ಕಟ್ಟಿಂಗ್ ಬಂದ್ಬಿಟ್ಟು ಪಿಟ್ಟಿಂಗ್ ಇಟ್ಟು ಮಾಡ್ತೀವಿ ಅದನ್ನು. ಇದನ್ನು ಬ್ಲೌಸ್ ಥರನೇ ಫೋಲ್ಡ್ ಮಾಡಿಕೊಂಡ್ರು ನಾನು ಇದನ್ನು ಮೆಜರ್ಮೆಂಟ್ ಮಾತ್ರ ಸ್ವಲ್ಪ ಜಾಸ್ತಿನೇ ತೊಗೊಂಡು ಮಾಡಬೇಕಾಗುತ್ತೆ. ಜಾಸ್ತಿ ತೊಗೊಂಡಿದ್ದೀನಿ ಸಹ. ಯಾಕೆಂದರೆ ಇದು ಬ್ಲೌಸ್ ಅಂದರೆ ಫುಲ್ ಫಿಟ್ಟಿಂಗ್ ಇಕ್ಕೊಂಡಿರ್ತೀವಿ, ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ. ಆದರೆ ಡ್ರೆಸ್ಸಲ್ಲಿ ಆ ಥರ ಬರಲ್ಲ. ಡ್ರೆಸ್ಸು ಸ್ವಲ್ಪ ಲೂಸಾಗಿದ್ರೇ ಬೆಸ್ಟು, ಬ್ಲೌಸ್ ಥರ ಹಾಕ್ಕೊಳಕ್ಕಾಗಲ್ಲ ಅಲ್ವಾ. ಹಾಗೆ ಫ್ರಂಟಲ್ಲಿ ಬ್ಯಾಕಲ್ಲೆಲ್ಲ ಡೀಪ್ನ ಕಡಿಮೆನೇ ಇಕ್ಕಬೇಕಾಗುತ್ತೆ. ಜಾಸ್ತಿ ಡೀಪ್ ಇಕ್ಕೋದ್ರಿಂದ ಬ್ಲೌಸಲ್ಲಿ ನೀಟಾಗಿ ಕುತ್ಕೊಳ್ಳುತ್ತೆ ಫಿಟ್ಟಿಂಗ್ ಇರೋದ್ರಿಂದ. ಡ್ರೆಸ್ಸಲ್ಲಿ ಆ ಥರ ಅಲ್ಲ, ಡ್ರೆಸ್ಸಲ್ಲೂ ಆ ಥರ ಮಾಡ್ಬೋದು, ಆದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅದು. ನೋಡಿ ಸ್ನೇಹಿತರೆ, ನಾನು ಬ್ಲೌಸ್ಗೆ ಹಾಕಿರೋ ಥರನೇ ಇದಕ್ಕೂ ಸಹ ಮೆಜರ್ಮೆಂಟ್ ಹಾಕ್ಕೊಂಡಿದ್ದೀನಿ. ಬ್ಲೌಸ್ಗೆ ಬ್ಯಾಕು ಓಪನ್ ಲೆಂತು ಉದ್ದ ಬಂದ್ಬಿಟ್ಟು 9.5 ಹತ್ತಿಕ್ಕಿರ್ತೀವಿ. ಇದರಲ್ಲಿ ನಾನು ತೊಗೊಂಡಿರೋದು ಬರೀ 7 ಇಲ್ಲ 6.5 ಅಷ್ಟೇ ತೊಗೊತೀನಿ. ಫ್ರಂಟಲ್ಲಿ ಅಷ್ಟೇ, ಫ್ರಂಟಲ್ಲಿ ಆ ಬ್ಲೌಸ್ಗೆ 5, ಡ್ರೆಸ್ಗೂ 5 ಇಕ್ಕೋತೀನಿ ಫ್ರಂಟಲ್ಲಿ. ಯಾಕೆಂದರೆ ಅದು ನೀಟಾಗಿ ಕೂತ್ಕೊಳ್ಳಲ್ಲ, ಇಲ್ಲ ಅಂದರೆ ಫುಲ್ಲು ಕುತ್ತಿಗೆ ಹೊರಗೆ ಬಂದಂಗೆ ಕಾಣಿಸುತ್ತೆ. ನೀನು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಸ್ಲೀವ್ ಓಪನ್ ಅಷ್ಟೇ. ಸ್ಲೀವ್ ಮೆಜರ್ಮೆಂಟ್ ಬಂದು ಶೋಲ್ಡ್ರ್ ಹತ್ರ ನಾನು ಬ್ಲೌಸ್ಗೆ 2, 2.5 ತೊಗೋತೀನಿ. ಆದರೆ ಇದರಲ್ಲಿ ಡ್ರೆಸ್ಸಲ್ಲಿ ಆಗಿಲ್ಲ, ಡ್ರೆಸ್ಸಲ್ಲಿ 3.5 4 ತೊಗೊಂಡಿರ್ತೀನಿ. ಇದಕ್ಕೆ ನಾವು ಕಾಟನ್ ಲೈನಿಂಗ್ ಯೂಸ್ ಮಾಡೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ ಡ್ರೆಸ್ಸು. ಎಲ್ಲ ಅಲ್ಲಲ್ಲಿ ಲೂಸ್ ಬರೋದು, ರಿಂಕಲ್ಸ್ ಬರೋದು ಆ ಥರ ಕಾಣಿಸಲ್ಲ. ನೀಟಾಗಿ ಶೇಪ್ ನೀಟಾಗಿ ನಾವು ಹೆಂಗೆ ಸ್ಟಿಚ್ ಮಾಡ್ತೀವೋ ಆ ಥರ ಅದು ಕೂತ್ಕೊಳ್ಳುತ್ತೆ. ಈ ಸೀರೆನೂ ಜಾರೋದು ಮತ್ತು ಲೈನಿಂಗ್ ಜಾರೋದು ಆ ಥರ ಮಾಡ್ಕೊಳಕ್ಕೆ ಹೋಗಬಾರ್ದು. ನಾವು ಪಾಲಿಸ್ಟರ್ನ ಯೂಸ್ ಮಾಡದೇ ಇದ್ದರೆ ಬೆಟರ್ ಅನಿಸುತ್ತೆ ಇದಕ್ಕೆ. ಸ್ನೇಹಿತರೆ, ಇದನ್ನು ನಾನು ಸ್ಲೀವ್ ಬಂದು ಓಪನ್ನು 5.5 ಇಲ್ಲ 6 ತೊಗೋತೀನಿ. ಯಾಕೆಂದರೆ ತುಂಬ ಓಪನ್ ತೊಗೊಂಡ್ರೆ ಲೂಸ್ ಲೂಸ್ ಆಗಿಬಿಡುತ್ತೆ. ತುಂಬ ಕಮ್ಮಿ ತೊಗೊಂಡ್ರೆ ಸ್ಲೀವ್ ಕೈ ಆಡ್ಸೋಕ್ಕಾಗಲ್ಲ, ಟೈಟ್ ಆಗುತ್ತೆ, ಆ ಥರ ಆಗುತ್ತೆ ಸ್ನೇಹಿತರೆ. ನೋಡ್ತಾಯಿರಿ, ಕಟ್ ಮಾಡ್ತಾಯಿದ್ದೀನಿ.
ಇದು ಬ್ಲೌಸ್ ಟೈಪೇ ಕಾಣಿಸುತ್ತೆ, ಆದರೆ ಸ್ಟಿಚ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಇದು ಈ ಥರ ಕಾಣಿಸ್ತಾ ಇದೆ ಸ್ನೇಹಿತರೆ. ಸೈಡ್ ಕಡೆ ಸ್ವಲ್ಪ ಶೇಪ್ ತೆಗೆದು ನಾವು ಕಟ್ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಮುಂದೆಗಡೆ ಫ್ರಂಟಲ್ಲಿ ಒಂಥರ ಈ ಥರ ಶೇಪ್ ಬರೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ ಸ್ಟಿಚಿಂಗ್ ಮಾಡುವಾಗ. ಅದನ್ನು ನಿಮಗೆ ಹಿಡಿದ್ಬಿಟ್ಟು ತೋರಿಸ್ಕೊಡ್ತೀನಿ ಲಾಸ್ಟಲ್ಲಿ, ಅದನ್ನು ಬಾಡಿಗೆ ಯಾವ ಥರ ಕುಂಡ್ರಿಸಿದ್ರೆ ಹೆಂಗಿರುತ್ತೆ ಅಂತೇಳಿ. ಇವಾಗ ನೋಡಿ ಸ್ನೇಹಿತರೆ, ಸ್ಲೀವ್ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ಗೂ ಅಷ್ಟೇ, ನಮಗೆ ಉದ್ದ 3/4 ಸ್ಲೀವ್ ಬೇಕಾದರೆ ಫುಲ್ಲು ಉದ್ದಕ್ಕೂ ಬಾರ್ಡ್ರ್ ಇಟ್ಕೊಂಡಾದ್ರೂ ಕಟ್ ಮಾಡ್ಕೊಬೋದು, ಬಾರ್ಡ್ರು ಲೆಸ್ ಮಾಡಿ ಆದರೂ ಕಟ್ ಮಾಡ್ಬೋದು. ನಾನು ಬಾರ್ಡ್ರನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇದ್ರೆ ಸ್ವಲ್ಪ ಸ್ಲೀವ್ ಕಟ್ ಮಾಡುವಾಗ ಸ್ನೇಹಿತರೆ ಶೇಪ್ನ ಜಾಸ್ತಿ ತೆಗೆದೇ ಇರೋದೇ ಬೆಟ್ರು, ಯಾಕೆಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅದು. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಡ್ರೆಸ್ ಕಟಿಂಗ್ ಸಿಂಪಲ್ ಆಗಿರುತ್ತೆ. ಕಟ್ ಮಾಡುವಾಗ ನೋಡೋವಾಗ ನಾವು ಮೈಂಡಲ್ಲಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಸ್ಟಿಚಿಂಗ್ ಮಾಡುವಾಗಲೂ ನಮಗೊಂದು ಐಡಿಯಾ ಬರುತ್ತೆ. ಒಂದೆರಡು ಡ್ರೆಸ್ ಹೊಲಿಯೋ ತನಕ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಹೊಲಿತಾ ಹೊಲಿತಾ ನಮಗೆ ಈಸಿ ಅನಿಸ್ಬಿಡುತ್ತೆ ಸ್ನೇಹಿತರೆ. ಸ್ಟಿಚಿಂಗ್ ಮಾಡೋದು ಅಷ್ಟೇ, ಕಟಿಂಗ್ ಮಾಡೋದು ಅಷ್ಟೇ. ಕಟಿಂಗ್ ಕೆಲವ್ರಿಗೆ ಕಟಿಂಗಿಂದೇ ಒಂದು ಸ್ವಲ್ಪ ಸಮಸ್ಯೆ ಆಗಿರುತ್ತೆ. ಸ್ಟಾರ್ಟಿಂಗಲ್ಲೇ ಒಂದು ಸಿಂಪಲ್ ಆಗಿರೋ ಸೀರೆ ತೊಗೊಂಡು ನೀವು ಹಳೆ ಸೀರೆನ ಈ ಥರ ಒಂದು ಸರಿ ಟ್ರೈ ಮಾಡೋದ್ರಿಂದ ನಿಮಗೂ ಒಂದು ಐಡಿಯಾ ಬರುತ್ತೆ, ಯಾವ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತೇಳಿ. ಇದನ್ನು ನಾನು ಲೂಫು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ಕಟ್ಟಿಂಗ್ ಮಾಡೋದೆಲ್ಲ ಮುಗಿದಿದೆ. ನೆಕ್ಸ್ಟು ನೋಡಿ ಕಟ್ ಮಾಡಿರೋದೆಲ್ಲ ನಿಮಗೆ ಶೇಪು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಸಿಂಗಲಾಗಿ ಓಪನ್ ಮಾಡಿ. ಇದು ಸ್ನೇಹಿತರೆ ಬ್ಯಾಕ್, ಇದು ಬ್ಯಾಕ್ ಬಂದ್ಬಿಟ್ಟು ಡೀಪು ಜಾಸ್ತಿ ಇದೆ, ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿದ್ದೀನಿ ನೋಡಿ. ಈ ಥರ ರೌಂಡ್ ಬಾಟಮ್ ರೌಂಡ್ ಇತ್ತು ಅದು. ಈಗ ಫ್ರಂಟಲ್ಲೂ ಅಷ್ಟೇ ಸೇಮ್ ಅದೇ ಥರನೇ ಇದೆ, ಆದರೆ ರೌಂಡಲ್ಲಿ ಇಕ್ಕಿದ್ದೀನಿ. ಅದು ಅಷ್ಟೇ ಬಾಟಮ್ ರೌಂಡ್ ಆಯಿತು, ಬಾಟಮಲ್ಲಿ ಶೇಪಲ್ಲಿ ಕಟ್ ಮಾಡಿದೆ. ಸ್ಲೀವ್ ಈ ಥರ ಇದೆ. ಸ್ಲೀವು 3/4 ಕಟ್ ಮಾಡಿದ್ದೀನಿ ನಾನು ಇದನ್ನು, ಅದಕ್ಕೆ ಇದು ಈ ಥರ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಕಟ್ಟಿಂಗು ನಾನು ತುಂಬ ದಿವಸದಿಂದ ಮಾಡಿರೋದ್ರಿಂದ, ನೋಡಿರೋದ್ರಿಂದ, ಮತ್ತು ಅದು ನನಗೆ 21 ಇಯರ್ಸಿಂದ ನನಗೆ ಕಟಿಂಗ್ ಬಗ್ಗೆ ಎಲ್ಲ ಗೊತ್ತಿದೆ. ಅದು ಫುಲ್ಲು ನಾನೇನು ಕಲ್ತಿದ್ದೀನಿ ಅಂತ ಏನಿಲ್ಲ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲೇ ಟ್ರೈನಿಂಗ್ ಸೆಂಟ್ರ್ ಇತ್ತು ಸ್ಕೂಲಲ್ಲಿ. ಇದ್ರ ಬಗ್ಗೆ ಎಲ್ಲ ನಾನು ಒಂದಿನ ಒಂದು ವೀಡಿಯೋಸ್ ಮಾಡ್ತೀನಿ ಸ್ನೇಹಿತರೆ. ಯಾವುದೇ ವಿದ್ಯೆ ಕಲಿತರೂ ಅದನ್ನು ಅರ್ಧಕ್ಕೆ ಬಿಡಬಾರ್ದು. ಅದನ್ನು ನಾವೇ ರೂಢಿಸ್ಕೊಂಡೋದ್ರೆ ನಮಗೆ ಅದು ಜೀವನಕ್ಕೊಂದು ಆಧಾರವಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾನು ಟೈಲರಿಂಗ್ನೇ ರೂಢಿಸ್ಕೊಂಡಿದ್ದಕ್ಕೆ ಇಷ್ಟು ದಿವಸ ನಾನು ಟೈಲರಿಂಗಲ್ಲೇ ಜೀವನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತೀನಿ, ಕಟಿಂಗ್ ಬಗ್ಗೆ ಹಾಕ್ತೀನಿ, ಮತ್ತು ಬೇರೆ ಬೇರೆ ವೀಡಿಯೋಸ್ ಬಗ್ಗೆ ನಿಮ್ಗೆ ಹಾಕ್ತೀನಿ. ರಂಗೋಲಿ ಎಲ್ಲ ಹಾಕಿದ್ದೀನಿ, ನೋಡ್ತಾ ಇರಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೆಲ್ತ್ ಬಗ್ಗೆಯೂ ಸಹ ನಿಮ್ಮ ಹತ್ರ ಶೇರ್ ಮಾಡೋದಿದೆ, ತುಂಬಾ ಇದೆ ಸ್ನೇಹಿತರೆ ಹೆಲ್ತ್ ಬಗ್ಗೆ ಶೇರ್ ಮಾಡೋದು. ನಿಮ್ಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ನಾನು ಕೊಡ್ತಾ ಇರ್ತೀನಿ. ನೋಡಿರಿ ಸ್ನೇಹಿತರೆ, ಈ ಡ್ರೆಸ್ನ ನಾನು ಈ ರೀತಿ ಕಟ್ ಮಾಡಿದ್ದೀನಿ. ಬೇಕಿದ್ದರೆ ನೀವು ಡಾಟ್ ಬೇಕಾದರೂ ಹಿಡ್ಕೋಬೋದು ಮೇಲ್ಗಡೆ ಟಾಪ್ಗೆ, ಕೆಳಗಡೆನೂ ಅಷ್ಟೇ ಫ್ರಿಲ್ ಇರೋದ್ರಿಂದ ಜಾಸ್ತಿ ಅದಕ್ಕೆ ನಿಮಗೇನಾದ್ರು ಜಾಸ್ತಿ ಲೂಸ್ ಆಯಿತು ಅಂತಂದರೆ ಅದಕ್ಕೂ ಬೇಕಾದ್ರೆ ಡಾಟ್ ಹಾಕ್ಕೋಬೋದು, 2 ಡಾಟು. ಇಷ್ಟಿದೆ ಸ್ನೇಹಿತರೆ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.